ತಮ್ಮ ಮಾಧ್ಯಮದ ಮೂಲಕ ಇಡೀ molakalmuru ಕ್ಷೇತ್ರದ ಜನ ಜನತೆಗೆ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ನಾವೆಲ್ಲರೂ ತಿಳಿಯಪಡಿಸ್ತಕ್ಕಂಥ ವಿಚಾರ ಏನಂತಂದರೆ, molakalmuru ಸಾರ್ವಜನಿಕ ಆಸ್ಪತ್ರೆ ಕಗ್ಗತ್ತಲಲ್ಲಿ ಮುಳುಗಿ ಹೋಗಿದೆ. ಮೇಣದ ಬತ್ತಿಯಲ್ಲಿ ವೈದ್ಯರು ಕೆಲಸ ನಿರ್ವಹಿಸುವಂತಾಗಿದೆ. ರೋಗಿಗಳು ಪ ಚಿಕಿತ್ಸೆಗಾಗಿ ಪ ಪರದಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸುದ್ದಿ ಪತ್ರಿಕೆಗಳಲ್ಲಿ ಮತ್ತು ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರ ಆಗ್ತಾ ಇರೋದನ್ನು ನಾವು ನೀವೆಲ್ಲರೂ ನೋಡಿದ್ದೇವೆ. ಇದು ಉದ್ದೇಶಪೂರ್ವಕವಾಗಿ ಶಾಸಕರ ದಕ್ಷ ಆಡಳಿತವನ್ನು ಸಹಿಸಕ್ಕಾಗ್ದಲೇ ಅವರ ಒಂದು ಆಡಳಿತ ವೈಖರಿಗೆ ಕೆಟ್ಟ ಹೆಸರು ತರಬೇಕಂತಕ್ಕಂಥ ಉದ್ದೇಶದಿಂದ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಮುಖಂಡರು ಈ ಒಂದು ಹೀನಾಯ ಕೆಲಸಕ್ಕೆ, ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಈ molakalmuru ಬಿ ಜೆ ಪಿ ಆಡಳಿತದಲ್ಲಿ ಇಡೀ molakalmuru ಕ್ಷೇತ್ರನೇ ಕಗ್ಗತ್ತಲಲ್ಲಿ ಮುಳುಗಿ ಹೋಗಿತ್ತು. ಕಗ್ಗತ್ತಲಲ್ಲಿ ಮುಳುಗಿ ಹೋಗಿರ್ತಕ್ಕಂಥ molakalmuru ಕ್ಷೇತ್ರವನ್ನು ಇಲ್ಲಿರ್ತ ಈ molakalmuru ಕ್ಷೇತ್ರದ ಮತದಾರರು ಬಿ ಜೆ ಪಿಯ ಭ್ರಷ್ಟಾಚಾರವನ್ನು ಸಹಿಸದಲೇ, ಅವರ ಗುಂಡಾಗಿರಿಯನ್ನು ಸಹಿಸದಲೇ, ಅವರ ದುರಾಡಳಿತವನ್ನು ಸಹಿಸ್ ಸಹಿಸದಲೇ ಕಾಂಗ್ರೆಸ್ ಪಕ್ಷದ ದಕ್ಷ ವ್ಯಕ್ತಿಯಾಗಿರ್ತಕ್ಕಂಥ ಎನ್ ವೈ ಗೋಪಾಲಕೃಷ್ಣಾಜಿಯವರನ್ನು ಆಯ್ಕೆ ಮಾಡಿಕೊಂಡು ಇಡೀ ಕ್ಷೇತ್ರವನ್ನೇ ಬೆಳಕಾಗುವಂತೆ ಮಾಡಿದ್ದಾರೆ ಇಲ್ಲಿನ ಮತದಾರರು. ಬಿ ಜೆ ಪಿ ಅವಧಿಯಲ್ಲಿ ಏನು ಇವತ್ತು ಇಲ್ಲಿ ಮಂಡಲ ಅಧ್ಯಕ್ಷರು, ಬಿ ಜೆ ಪಿ ಮುಖಂಡರು, ಇನ್ನಿತರೆ ಕೆಲವು ಕಾರ್ಯಕರ್ತರು ಏನು ಭ್ರಷ್ಟಾಚಾರ ಮಾಡಿ ಸಾಕಷ್ಟು ಹಣ ಮಾಡಿ ಸಾರ್ವಜನಿಕ ಸಾರ್ವಜನಿಕ ಕಚೇರಿಗಳಲ್ಲಿ ಏನು ಲೂಟಿ ಮಾಡಿ ಇವತ್ತು ಮೆರಿತಾ ಇದ್ರು ಅಂಥವರಿಗೆ ನಮ್ಮ ಶಾಸಕರ ದಕ್ಷ ಆಡಳಿತ ಇವತ್ತು ಸಹಿಸಕ್ಕಾಗ್ತಾ ಇಲ್ಲ. ಕರೆಂಟ್ ಹೋದಾಗ ಪ್ರತಿಯೊಂದು ಕಡೆ ವ್ಯತ್ಯಾಸ ಆಗೋದು ಇದು ಸಹಜ. ಯಾವುದೇ ಒಂದು ಮಳೆ, ಮೊನ್ನೆ ತಾನೇ ಬಿದ್ದಂಥ ಭಾರೀ ಮಳೆ ಮತ್ತು ಬಿರುಗಾಳಿಗೆ molakalmuru ಸಾರ್ವಜನಿಕ ಆಸ್ಪತ್ರೆ ಒಂದೇ ಅಲ್ಲ, ಇಡೀ ಕ್ಷೇತ್ರದಲ್ಲೇ ವಿದ್ಯುತ್ತು ಕಡಿತ ಆಗಿದೆ. ಸಾಕಷ್ಟು ಟ್ರಾನ್ಸ್ಫಾರ್ಮ್ಗಳು ಸುಟ್ಟು ಹೋಗಿದ್ದಾವೆ, ಕೆಲವಾರು ಲೈನ್ಗಳು ಬಿದ್ದು ಕರೆಂಟ್ಗೆ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ. ಇಂಥ ಕ್ಷುಲ್ಲಕ ಘಟನೆಯನ್ನು ಹಿಡಿದುಕೊಂಡು ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ molakalmuru ಕ್ಷೇತ್ರನೇ ಮುಳುಗೋಗ್ಬಿಟ್ಟಿದೆ, ಭಾಳ ಕತ್ತಲ ಆವರಿಸ್ಬಿಟ್ಟಿದೆ ಅಂತಕ್ಕಂಥ ಅಜ್ಞಾನಿಗಳಂತೆ ಇವತ್ತು ಏನು ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ಇದು ಭಾಳ ದುರಂತ, ಭಾಳ ಖಂಡನೀಯ. ನಾವು molakalmuru ಕ್ಷೇತ್ರದ ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಕ್ಷುಲ್ಲಕ ಘಟನೆಯನ್ನು ಖಂಡಿಸಬೇಕು.
ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಅದೇ ರೀತಿಯಾಗಿ ಇವತ್ತು ಸಾರ್ವಜನಿಕ ಆಸ್ಪತ್ರೆಗೆ ಯಾಕೆ ಕೆಟ್ಟ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಅಂತಕ್ಕಂಥ ವಿಚಾರದ ಹಿಂದೆ ಒಂದು ದೊಡ್ಡ ಷಡ್ ಷಡ್ಯಂತ್ರ ಇದೆ. ಅದೇನಪ್ಪ ಅಂತಂದರೆ, ಡಾಕ್ಟರ್ ಬಿ ಜೆ ಪಿ ಮುಖಂಡರಾಗಿರ್ತಕ್ಕಂಥ ಮಂಡಲಾಧ್ಯಕ್ಷರು ಇವು ಸಾರ್ವಜನಿಕ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿದ್ದಾರೆ. ಈ ಸುಸಜ್ಜಿತವಾಗಿರ್ತಕ್ಕಂಥ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಮೊಳಕಾಲ್ಮೂರಿನಲ್ಲಿದೆ. ಈ ಹಿಂದೆ ಎನ್ ವೈ ಗೋಪಾಲ್ ಕೃಷ್ಣಾಜಿಯವರನ್ನೇ ಈ molakalmuru ಕ್ಷೇತ್ರಕ್ಕೆ ಆಸ್ಪತ್ರೆ ತಂದು ಕಟ್ಟಿಸಿದ್ದು. ಇದರಿಂದ ಲಕ್ಷಾಂತರ ಜನಕ್ಕೆ ಇವತ್ತು ಅನುಕೂಲ ಆಗ್ತಾ ಇದೆ. ಈ ಸಾರ್ವಜನಿಕ ಆಸ್ಪತ್ರೆಗೆ ಕೆಟ್ಟ ಹೆಸರು ತಂದರೆ ಇವತ್ತು ರೋಗಿಗಳೆಲ್ಲ ನನ್ನ ಹಾಸ್ಪಿಟ್ಲಿಗೆ ಬಂದು ನನಗೆ ದುಡ್ಡು ಜಾಸ್ತಿ ಕಲೆಕ್ಷನ್ ಮಾಡ್ಕೋಬೋದು ಅಂತಕ್ಕಂಥ ಒಂದು ದುರುದ್ದೇಶ ಕೂಡ ಅವರಲ್ಲಿ ಅಡಗಿದೆ ಅಂತಕ್ಕಂಥದ್ದು. ಈ ಹಿಂದೆ ಅವರು ನಡೆಸಿರ್ತಕ್ಕಂಥ ಭ್ರಷ್ಟಾಚಾರ ಆಗಿರ್ಬೋದು, ದುರಾಡಳಿತ ಆಗಿರ್ಬೋದು, ಇಂಥ ಕ್ಷುಲ್ಲಕ ಘಟನೆಗಳನ್ನು ಹಬ್ಬಿಸ್ತಕ್ಕಂಥ ವಿಚಾರ ಆಗಿರ್ಬೋದು, ಇವೆಲ್ಲ ವಿಚಾರಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಸೂಕ್ತ ಉತ್ತರವನ್ನು ನಾವು ಕೊಡೋದಕ್ಕೆ ರೆಡಿಯಾಗಿದ್ದೀವಿ. ಶಾಸಕರು ಇಲ್ಲಿ ಕರೆಂಟ್ ಹೋದ ತಕ್ಷಣ ಜನರೇಟರ್ ಕೆಟ್ಟೋಗಿದೆ ಅಂತಕ್ಕಂಥ ವಿಚಾರ ಗೊತ್ತಾದ ತಕ್ಷಣ ಡಿಸ್ಟಿಕ್ ಡಿ ಎಚ್ ಒ ಅವರಿಗೆ, ಕಮಿಷನರ್ ಅವರಿಗೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಮಾತಾಡಿ ಕೂಡಲೇ ದುರಸ್ತಿಗೊಳಿಸಬೇಕು. ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು ಅಂತ ತಿಳಿಸಿದಾಗ ಕೂಡಲೇ ಇವತ್ತು ಟೆಕ್ನಿಷಿಯನ್ ಬಂದು ರಿಪೇರಿ ಮಾಡಿದ್ದಾರೆ, ಎಲ್ಲ ಸರಿ ಹೋಗ್ತಾ ಇದೆ. ಇಂಥ ಒಂದು ಘಟನೆಯನ್ನು ಮಹಾನ್ ಘಟನೆ ಅಂತಕ್ಕಂಥ ಬಿಂಬಿಸ್ತಕ್ಕಂಥ ಬಿ ಜೆ ಪಿ ನಾಯಕರಿಗೆ ಬುದ್ಧಿ ಐತೋ ಇಲ್ಲ ಅಂತಕ್ಕಂಥ ವಿಚಾರ ನನಗೆ ಅನುಮಾನ ಆಗ್ತಾ ಇದೆ. ಇದನ್ನೆಲ್ಲರೂ ನಾವು ಖಂಡಿಸ್ತಾ ಇದ್ದೀವಿ, ಸಾರ್ವಜನಿಕರು ಕೂಡ ಖಂಡಿಸಬೇಕು. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಅವರು ಕ್ಷುಲ್ಲಕ ರಾಜಕಾರಣವನ್ನು ಸಣ್ಣ ಸಣ್ಣ ವಿಚಾರಗಳನ್ನು ಬಳಸ್ಕೊಂಡು ರಾಜಕೀಯ ಮಾಡಕ್ಕೆ ಬಂದರೆ ತಕ್ಕ ಉತ್ತರವನ್ನು ನಾವೆಲ್ಲರೂ ಕೊಡೋದಕ್ಕೆ ಸಿದ್ಧವಾಗಿದೆಯಾ ಅಂತಕ್ಕಂಥ ಮಾತನ್ನು ನಿಮ್ಮ ಮುಖಾಂತರ ನಾನು ಇವತ್ತು ತಿಳಿ ತಿಳಿಯಪಡಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕರೆಂಟ್ ಹೋದಾಗ ಸಹಜ ಅದು. ಒಂದು ದಿವಸ ಮಾತ್ರ ಅದು ಜನರೇಟರ್ ಪ್ರಾಬ್ಲಮ್ ಆಗಿ ಮಳೆ ಬಂದ್ರೆ ನಿಂತೋಗಿದೆ. ಈಗ ಟೆಕ್ನಿಷಿಯನ್ ಬಂದು ಕೆಲಸ ಪ್ರಾರಂಭ ಮಾಡ್ತಾರೆ. ನಾನು ವಿರೋಧ ಪಕ್ಷದವರಿಗೆ ಹೇಳೋದಿಷ್ಟೇ ಬಯಸ್ತೀನಿ, ಯಾವುದೇ ರೀತಿಯಲ್ಲಿ ನಮ್ಮ ಶಾಸಕರ ಬಗ್ಗೆ ಆರೋಪ ಮಾಡೋ ಬದಲು ತಾವು ಸಹ ನಮ್ಮ ಶಾಸಕರ ಜೊತೆ ಕೈ ಜೋಡಿಸಿ molakalmuru ತಾಲೂಕು ಮತ್ತು ಕ್ಷೇತ್ರದ ಬಗ್ಗೆ ಮತ್ತು ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ಬಗ್ಗೆ ಗಮನ ಹರಿಸಿ, ಅಭಿವೃದ್ಧಿ ಕಡೆ ಗಮನ ಹರಿಸ್ರಿ. ವಿರೋಧ ಮಾಡೋದು ಬಿಟ್ಬಿಡ್ರಿ ತಾವು ದಯವಿಟ್ಟು.
ಕರೆಂಟಿನ ಪ್ರಾಬ್ಲಮ್ ಇರೋದ್ರಿಂದ ಈ ಥರ ನಮ್ಮ ಹಾಸ್ಪಿಟ್ಲಲ್ಲಿ ಜನರೇಟರ್ ಕೆಟ್ಟೋಗಿದೆ. ಈಗ ರಿಪೇರಿ ಮಾಡೋದಕ್ಕೆ ಆಲ್ರೆಡಿ ಬಂದಿದ್ದಾರೆ. ಈಗ ನಡೀತಾ ಇದೆ, ಕೆಲಸ ಥರ ನಡೀತಾ ಇದೆ. ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ವಿ. ನಿನ್ನೆ ನಮ್ಮ ಮೇಲಾಧಿಕಾರಿಗಳ ಸಮೇತ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಏನು ಪರಿಸ್ಥಿತಿ ಇದೆ ಅಂತ ಗೊತ್ತಾಗಿದೆ. ಈಗ ಕರೆಂಟ್ ಇವತ್ತು ಬಂದು ಗೊತ್ತೆಲ್ಲ ರೆಡಿ ಆಗುತ್ತೆ. ಮತ್ತು ಜನ್ರೇಟರ್ನು ರನ್ನಿಂಗ್ಗೆ ಈಗ ಮಾಡ್ತೀವಿ.